Naveen kilarlahalli ಅಂತ ನಿಮ್ಮ ಹೆಸರು. ಆದರೆ ನಾನು ನಿಮ್ಮ ಬಗ್ಗೆ ಏನೇನು ಗೊತ್ತಿರಲಿಲ್ಲ. ಎಲ್ಲರೂ ಮಾತಾಡ್ತಿದ್ರು Naveen kilarlahalli ಬರ್ತಾರೆ ಇಲ್ಲಿ ಅಂತ. ಆದರೆ ನೀವು ಪೋಕ್ಸೋ ಅಂತ ಸರ್ ಬಂದು ಬರೆದ್ರು. ಆದರೆ ಇದೇನು ಅಂತಲೂ ನನಗೆ ಗೊತ್ತಿರಲಿಲ್ಲ. ಆದರೆ ನೀವು ಪ್ರತಿಯೊಂದು ಹೇಳ್ದಾಗ ನನ್ಗೆ ಅನ್ನಿಸ್ತು, ಹೆಣ್ಮಕ್ಳ ಬಗ್ಗೆ ನೀವು ಎಷ್ಟು ಒಂದು ಮಾತಾಡಿದ್ರಿ, ಗಂಡು ಮಕ್ಳ ಬಗ್ಗೆನೂ ಮಾತಾಡಿದ್ರಿ, ಅದು ಹೊರ್ಗಡೆ ಆಗ್ತಿರ್ತೈತೆ. ಆದರೆ ಜಾಗೃತಿ ಮೂಡ್ಸೋರು ಕಮ್ಮಿ ಜನ ಅಂತದಾಗೆ ನವೀನ್ ಕುಮಾರ್ ಕಿಲಾರ್ಲಹಳ್ಳಿ ಸರ್ ಅರಿವು ಮೂಡಿಸಿದ್ದಾರೆ. ಅದು ನಾವು ತಿಳ್ಕೊಂಡಿದ್ವಿ. ನಾನು ಮುಂಚೆ ಇದ್ರ ಬಗ್ಗೆ ನನಗೆ ಏನಂದ್ರು ಏನೂ ಗೊತ್ತಿರಲಿಲ್ಲ. ಇದ್ರ ಬಗ್ಗೆ ತಿಳ್ಕೊಂಡಾದ್ಮೇಲೆ ನಾವು ಹೆಣ್ಮಕ್ಳು ಹೆಂಗಿರ್ಬೇಕು, ಎಸ್ಪೆಷಲಿ ಇದಕ್ಕೆ ಯಾವುದಕ್ಕೂ ಪ್ರಚೋದನೆ ಆಗಬಾರ್ದು. ಅಂದರೆ ಗುಡ್ ಟಚ್ ಬ್ಯಾಡ್ ಟಚ್ ನೀವು ಹೇಳಿದಾಗ ನನಗೆ ಮೈಂಡಿಗೆ ಹೋದು. ಯಾವುದೇ ಆಗಲಿ ಹೆಣ್ಮಕ್ಳು ಅನ್ನೋದು ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಬೇಕು, ಏನೋ ಮುಂದೆ ನಡಿಬೇಕಾದ್ರೂ ಪ್ರತಿಯೊಂದು ವಿಷಯದಾಗೂ ಹಿಂದೆ ಮುಂದೆ ನೋಡಿ ಮಾಡಬೇಕು ಅಂತ ನೀವು ಹೇಳಿದಾಗ ಗೊತ್ತಾಯಿತು, Naveen kilarlahalli sir ಹೇಳಿದಾಗ. ಈಗ ಪ್ರತಿಯೊಂದು ವಿಷಯನೂ ನಾನು ಅದನ್ನ ಅಳವಡಿಸ್ಕೊಳಕ್ಕೆ ಇಷ್ಟಪಡ್ತೀನಿ, ಒಳ್ಳೇದನ್ನೆಲ್ಲ ಅಳವಡಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಇದರಿಂದ Naveen kilarlahalli sir videos ನಾನು ಹೋಗಿ ನೋಡ್ತೀನಿ. ತಿರ್ಗಾ ಅದ್ರ ಬಗ್ಗೆ ಸಾಧನೆ, ಅವ್ರು ಎಷ್ಟೊಂದು ಸಾಧನೆ ಮಾಡಿದ್ದಾರೆ, ಅವ್ರ ಥರ ನಾನು ಸಾಧನೆ ಮಾಡಬೇಕು, ಸಾಧನೆ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.